ಟಗರು, ಮೇಕೆ ಸಾಕಾಣಿಕೆ ಗ್ರಾಮೀಣ ಜೀವನದಲ್ಲಿ ಒಂದು ಉತ್ತಮ ಆದಾಯದ ಮೂಲವಾಗಬಹುದು. ಸರಿಯಾದ ವಿಧಾನದಲ್ಲಿ ಸಾಕಾಣಿಕೆ ಮಾಡಿದರೆ ಹಾಲು, ಮಾಂಸ, ಚರ್ಮ ಮತ್ತು ಮಲದಿಂದ ಉತ್ತಮ ಆದಾಯ ಲಭ್ಯವಾಗುತ್ತದೆ. ಇಲ್ಲಿ ಟಗರು ಸಾಕಾಣಿಕೆಯ ವಿಧಾನ ಮತ್ತು ಆರೈಕೆ ಬಗ್ಗೆ ವಿವರಿಸಲಾಗಿದೆ. ಟಗರು ಸಾಕಾಣಿಕೆಯ ವಿಧಾನ. 1. ಜಾತಿ ಆಯ್ಕೆ. ಸ್ಥಳೀಯ ಹವಾಮಾನಕ್ಕೆ ತಕ್ಕ ಜಾತಿಯನ್ನು ಆರಿಸಬೇಕು. ಉತ್ತಮ ಹಾಲು ನೀಡುವ ಜಾತಿ ಜಮುನಾಪಾರಿ, ಸಾನನ್. ಉತ್ತಮ ಮಾಂಸ ನೀಡುವ ಜಾತಿ ಬೂರ್, ಬೀಟಲ್, ಬರಬಾರಿ. 2. ಮನೆ, ಕಟ್ಟಡ ವ್ಯವಸ್ಥೆ. ಒದ್ದೆ ಇಲ್ಲದ, ಗಾಳಿ ಸುತ್ತುವ, ತೇವರಹಿತ ಸ್ಥಳದಲ್ಲಿ ಶೆಡ್ ನಿರ್ಮಿಸಬೇಕು. ನೆಲ ಎತ್ತರವಾಗಿರಬೇಕು. ಹೀಗಾಗಿ ನೀರು ನಿಲ್ಲದಂತೆ ನೋಡಿಕೊಳ್ಳಬೇಕು. ಪ್ರತಿ ಟಗರುಗೆ ಕನಿಷ್ಠ 10ರಿಂದ 12 ಚದರಡಿ ಜಾಗ ಬೇಕು. 3. ಆಹಾರ ವ್ಯವಸ್ಥೆ. ಹಸಿರು ಹುಲ್ಲು, ನೇಪಿಯರ್, ಕಸಪ್ಪು ಹುಲ್ಲು, ಅಜ್ವಾನ್ ಹುಲ್ಲು. ಒಣ ಆಹಾರ: ಗೋಧಿ ತುಪ್ಪು, ಮೆಕ್ಕೆಜೋಳ, ಬೇಳೆಕಾಳು, ಚೀಲ. ಖನಿಜ ಮಿಶ್ರಣ ಮತ್ತು ಉಪ್ಪಿನ ಗಟ್ಟಿ ನಿಯಮಿತವಾಗಿ ನೀಡಬೇಕು. ಶುದ್ಧ ಕುಡಿಯುವ ನೀರು ಯಾವಾಗಲೂ ಲಭ್ಯವಿರಬೇಕು. ಆರೈಕೆ ಕ್ರಮಗಳು. ಆರೋಗ್ಯ. ನಿಯಮಿತವಾಗಿ ಡಿವಾರ್ಮಿಂಗ್, ಅಂದರೆ ಕೀಟಹರಣ ಮಾಡಿಸಬೇಕು. ಲಸಿಕೆಗಳನ್ನು ಸಮಯಕ್ಕೆ ನೀಡಬೇಕು. ಪಿಪಿಆರ್, ಎಫ್ಎಂಡಿ, ಎಂಟಿರೋಟಾಕ್ಸಿಮಿಯಾ ಇತ್ಯಾದಿ. ರೋಗಿ ಟಗರನ್ನು ಬೇರ್ಪಡಿಸಿ ಚಿಕಿತ್ಸೆ ಕೊಡಿಸಬೇಕು. ಸ್ವಚ್ಛತೆ. ಶೆಡ್ಡನ್ನು ಪ್ರತಿದಿನ ಸ್ವಚ್ಛಗೊಳಿಸಬೇಕು. ಒಣಹಾಸು, ಅಂದರೆ ಕಟ್ಟಿಗೆ, ಒಣಹುಲ್ಲು ಬದಲಾಯಿಸುತ್ತಿರಬೇಕು. ಹೆಚ್ಚುವರಿ ಆರೈಕೆ. ಗರ್ಭಿಣಿ ಟಗರಿಗೆ ವಿಶೇಷ ಪೌಷ್ಟಿಕ ಆಹಾರ ಕೊಡಬೇಕು. ಹೊಸ ಹುಟ್ಟಿದ ಮೇಮೆಗಳಿಗೆ ಕೊಲೆಸ್ಟ್ರಮ್.